ನಾಳೆ ರಾಜ್ಯದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯುವಂಥದ್ದು. ಹಾಗಾಗಿ Mysore kodagu ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ Mysore ಜಿಲ್ಲಾಧಿಕಾರಿಗಳಾದಂತಹ ಡಾಕ್ಟರ್ ಕೆ ವಿ ರಾಜೇಂದ್ರ ಅವರಿದ್ದಾರೆ. ಚುನಾವಣಾ ಸಿದ್ಧತೆ ಬಗ್ಗೆ ಅವರ ಜೊತೆಗೆ ಮಾತನಾಡ್ತಾ ಇದ್ದೇನೆ. ಸರ್, ಇನ್ನೇನೋ ಕೇವಲ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇದೆ. ಸೊ ಈಗಾಗಲೇ ಅಧಿಕಾರಿಗಳ ಜೊತೆಗೆ ಮಾತನಾಡಿದ್ರಿ, ಯಾವೆಲ್ಲ ಸಿದ್ಧತೆಗಳಾಗ್ತಾ ಇದೆ ಮತ್ತು ಏನು ಸಲಹೆಗಳನ್ನ ಅಧಿಕಾರಿಗಳಿಗೆ ತಾವು ಕೊಟ್ಟಿದ್ದೀರಿ?
ಈಗ ನಮ್ಮಲ್ಲಿ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು ಪೋಲಿಂಗ್ ಸ್ಟೇಷನ್ನು, ಹನ್ನೊಂದು ಅಸೆಂಬ್ಲಿ ಸೆಗ್ಮೆಂಟ್ಗಳಿಗೆ ಎಲ್ಲ ನಾವು ಪೋಲಿಂಗ್ ಪಾರ್ಟೀಸ್ಗಳನ್ನು, ಕಮಿಷನ್ಡ್ ಇ ವಿ ಎಮ್ಸ್ಗಳನ್ನು ಡಿಸ್ಪರ್ಸ್ ಮಾಡ್ತಾ ಇದ್ವಿ ಮಸ್ಟರಿಂಗ್ ಕೇಂದ್ರಗಳಲ್ಲಿ. ಎಲ್ಲ ಸಿದ್ಧತೆ ಕಂಪ್ಲೀಟ್ ಆಗಿದೆ. ಇವತ್ತು ಫೈನಲ್ ಟಚಪ್ ಅವರಿಗೊಂದು ಟ್ರೈನಿಂಗ್ ಕೊಡೋದಾಗಿರ್ಬೋದು, ಪೋಲಿಂಗ್ ಮಟೀರಿಯಲ್ಸನ್ನು ಕೊಡೋದು, ಮತ್ತು ಒಂದು ಮತ್ತು ಲೇಟೆಸ್ಟ್ ಆಗಿರುವಂಥ ಗೈಡ್ಲೈನ್ಸ್ಗಳನ್ನು ಅವ್ರಿಗೆ ಬ್ರೀಫ್ ಮಾಡಿ ಅವರಿಗೆ ಇವತ್ತು ಭೋಜನ ವ್ಯವಸ್ಥೆ ಮಾಡಿ ಆಮೇಲೆ ಪೋಲಿಂಗ್ ಮತಗಟ್ಟೆಗಳಿಗೆ ಕಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಸೂಕ್ಷ್ಮ ಮತಗಟ್ಟೆಗಳ ಬಗ್ಗೆ ಎಷ್ಟು ಗಮನ ವಹಿಸಿದ್ದೀರಾ? ಏನು ಪ್ರಿಕಾಷನ್ಸ್ ಇದೆ?
ಸಿ ಸೂಕ್ಷ್ಮ ಮತಗಟ್ಟೆಗಳು ನಮ್ಮಲ್ಲಿ ಐನೂರ ಐವತ್ತು ಅಷ್ಟು ಇತ್ತು. ಮತ್ತು ಪ್ರತಿ ದಿವಸನೂ ಕೂಡ ಚೇಂಜ್ ಆಗ್ತಿರುತ್ತೆ. ಕೆಲವೊಂದು ಎಲ್ಲಾದರೂ ಸೀಸ್ ಆಗಿದ್ದರೆ, ಎಲ್ಲಾದರೂ ಕ್ರೈಮ್ ಆಗಿದ್ದರೆ, ಅಥವಾ ಕೆಲವೊಬ್ಬರು ಕ್ಯಾಂಡಿಡೇಟ್ಸ್ಗಳು ಅವರು ಸೂಕ್ಷ್ಮ ಇದೆ ಅಂತೇಳಿ ಏನಾದರೂ ವರಿ ಲಿಸ್ಟನ್ನು ಕೊಟ್ಟಿದ್ರೆ ಅದ್ರ ಪ್ರಕಾರ ನಮಗೀಗ ಐನೂರ ಐವತ್ತು ಮತಗಟ್ಟೆಗಳು ಅಂದರೆ ಎಂಟೈರ್ ಜಿಲ್ಲೆಯಲ್ಲಿ ಅದಕ್ಕೆ ಬೇಕಾಗಿರುವಂಥ ಮೈಕ್ರೋ ಅಬ್ಸರ್ವರ್ಗಳನ್ನು, ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸಸ್ಗಳನ್ನು, ಜನರಲ್ ಅಬ್ಸರ್ವರ್, ಪೊಲೀಸ್ ಅಬ್ಸರ್ವರ್ ಜೊತೆಗೆ ಡಿಸ್ಕಷನ್ ಮಾಡಿ ಕಳಿಸ್ಕೊಡೋಂಥ ವ್ಯವಸ್ಥೆನ ನಾವು ಮಾಡಿದ್ವಿ.
ಆಕರ್ಷಕ ಮತಗಟ್ಟೆಗಳನ್ನು ಈ ಬಾರಿ ಸ್ಥಾಪನೆ ಮಾಡಿದ್ರೆ ಅದು ವಿಶೇಷತೆಗಳು ಏನು, ಫೀಚರ್ಸ್ ಏನಿರುತ್ತೆ ಸರ್?
ಭಾಳಷ್ಟು ಈಗ ನಮ್ಮಲ್ಲಿ ಸಖಿ ಮತಗಟ್ಟೆಗಳಾಗಿರ್ಬೋದು, ಸಾಂಪ್ರದಾಯಿಕ ಮತಗಟ್ಟೆಗಳಾಗಿರ್ಬೋದು, ಥೀಮ್ ಬೇಸ್ಡ್ ಮತಗಟ್ಟೆ, Young voters, P W D ವೋಟರ್ಸ್ಗಳು, ಈ ರೀತಿ ವಿಶೇಷ ಮತಗಟ್ಟೆಗಳನ್ನು ಆ ಒಂದೊಂದು ವರ್ಗವನ್ನು ಸೆಳೆಯೋದಕ್ಕೆ ನಾವು ಒಂದು ಮಾಡಿದ್ವಿ. ಸ್ವೀಪ್ ಕಮಿಟಿಯಿಂದ ಮಾಡಿರುವಂಥ ಆ್ಯಕ್ಟಿವಿಟೀಸ್ಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಪಾಲ್ಗೊಳ್ತಾರೆ ಅನ್ನುವಂಥ ನಂಬಿಕೆ ಇದೆ.
ಕಳೆದ ಒಂದೂವರೆ ತಿಂಗಳಿಂದಲೂ ಕೂಡ ಸ್ವೀಪ್ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇದೆ. ಅದರಲ್ಲೂ ಕೂಡ ಗಡಿ ಭಾಗಗಳಲ್ಲೂ ಕೂಡ ನಡೀತಾ ಇದೆ. ಸೊ ಈ ರೀತಿ ಈ ಬಾರಿ ಎಕ್ಸ್ಪೆಕ್ಟ್ ಮಾಡ್ಬೋದಾ ಎಷ್ಟು ಜನರು ವೋಟ್ ಮಾಡ್ತಾರೆ?
ಡೆಫಿನೆಟ್ಲಿ ಈ ಸಲ ಬಿಸಿಲು ಜಾಸ್ತಿ ಇದೆ, ಬೇಕಾಗಿರುವಂಥ ವ್ಯವಸ್ಥೆಗಳನ್ನೆಲ್ಲವನ್ನೂ ಕೂಡ ನಾವು ಮಾಡಿದ್ದೀವಿ. ಆದರೂ ಕೂಡ ಜನ ಪ್ರಜಾಪ್ರಭುತ್ವವನ್ನು ಸ್ಟ್ರೆಂಥನ್ ಮಾಡೋದಕ್ಕೆ ಭಾಳಷ್ಟು ಜನ ಬಂದು ಮತದಾನ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ.
ಏನು ಪರ್ಸೆಂಟೇಜ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಸರ್ ಈ ಬಾರಿ?
ಪ್ರತಿ ಸಲನೂ ನಿರೀಕ್ಷೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಬಟ್ ಅಟ್ಲೀಸ್ಟ್ ಏಯ್ಟಿ ಪರ್ಸೆಂಟ್ಗಾದರೂ ರೀಚ್ ಆಗಬೇಕು ಅನ್ನೋಂಥ ಒಂದು ಇದರಲ್ಲಿ ಇಟ್ಕೊಂಡು ಲಾಸ್ಟ್ ಟೈಮಲ್ಲಿ ಎಪ್ಪತ್ತು ಪರ್ಸೆಂಟ್ ಆಗಿತ್ತು. Maybe I think seventy five ಮೇಲೆ ಕ್ರಾಸ್ ಆದರೆ it's win.
ಕೊನೆಯದಾಗಿ ಈ ಕ್ಷೇತ್ರದ ಮತದಾರರಿಗೆ ಏನು ಹೇಳ್ತೀರಾ?
ಎಲ್ಲರೂ ಕೂಡ ಅಷ್ಟೇ, ಪ್ರಜಾಪ್ರಭುತ್ವವನ್ನು ನಾವು ಸದೃಢ ಮಾಡೋದಕ್ಕೆ ವೋಟ್ ಮಾಡೋದು ಅಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಮಗೆ ಸಾಂವಿಧಾನಿಕವಾಗಿ ಸಿಕ್ಕಿರುವಂಥ ಈ ಹಕ್ಕನ್ನು ವ್ಯವಸ್ಥಿತವಾಗಿ ಅರ್ಥಪೂರ್ಣವಾಗಿ ಚಲಾವಣೆ ಮಾಡಬೇಕು. ಎಲ್ಲರೂ ಕೂಡ ಬಂದು ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ಕೇಳ್ಕೊತೀನಿ.
Thank you sir.
Thank you.
S, ಇದಿಷ್ಟು ಡಾಕ್ಟರ್ ಕೆ ವಿ ರಾಜೇಂದ್ರ ಅವರ ಮಾತಾಗಿರುವಂಥದ್ದು. ಅಂತಂದರೆ ಏನೋ ಮತದಾರರು ಅವ್ರಿಗೆ ಬರಲಿಕ್ಕೆ ಯಾವೆಲ್ಲ ವ್ಯವಸ್ಥೆಗಳು ಬೇಕು ಎಲ್ಲವೂ ಕೂಡ ನಾವು ಮಾಡಿದ್ದೇವೆ. ಜೊತೆಗೆ ಶೇಕಡವಾರು ಮತದಾನವನ್ನು ಹೆಚ್ಚಳ ಮಾಡಲಿಕ್ಕೆ ಸ್ವೀಪ್ ಚಟುವಟಿಕೆಗಳಾಗಿರ್ಬೋದು, ಇತರೆ ವ್ಯವಸ್ಥೆಗಳನ್ನು ಸಂಪೂರ್ಣವಾಗಿ ಮಾಡಿದ್ದು, ಎಲ್ಲೋ ಒಂದು ಕಡೆ ಈ ಬಾರಿ ಹೆಚ್ಚಿನ ಮತದಾನವನ್ನು ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ಒಂದು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ ಅನ್ನುವಂಥ ಮಾತುಗಳನ್ನು ಕೂಡ ಡಾಕ್ಟರ್ ಕೆ ವಿ ರಾಜೇಂದ್ರ ಅವರು ತಿಳಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪವನ್ ರಾವ್ ಜೊತೆ ಪ್ರಶಾಂತ್ ಎನ್ ಮಲ್ಲಿಕ್, Amogh Karnataka, Mysore.